ನಿನ್ನೆ ಇಡೀ ದೇಶಾದ್ಯಂತ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತಹ ಸುದ್ದಿ ಏನಪ್ಪಾ ಅಂದರೆ ಐಕಾನ್ ಸ್ಟಾರ್ ಅಲ್ಲು ಅರ್ಜುನ್ ಅವರ ಬಂಧನ ಪ್ರಕರಣ. ಎಸ್, ಪುಷ್ಪ ಟು ಸಿನಿಮಾದ ಪ್ರೀಮಿಯರ್ ಶೋ ವೇಳೆ ಕಾಲ್ತುಳಿತ ಸಂಭವಿಸಿ ಮೂವತ್ತೈದು ವರ್ಷದ ರೇವತಿ ಎಂಬ ಮಹಿಳೆ ಸಾವನ್ನಪ್ಪಿದ್ರು. ಇದೇ ಪ್ರಕರಣದಲ್ಲಿ ನಿನ್ನೆ ಅಲ್ಲು ಅರ್ಜುನ್ರನ್ನ ಹೈದರಾಬಾದ್ನ ಚಿಕ್ಕಡಪಲ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಸೀದಾ ಅಲ್ಲು ಅರ್ಜುನ್ ರವರ ಮನೆಯ ಬೆಡ್ರೂಮ್ಗೆ ನುಗ್ಗಿ ಪೊಲೀಸರು ಬಂಧಿಸ್ತಾರೆ. ಇದನ್ನ ಅಲ್ಲು ಅರ್ಜುನ್ ಕೂಡ ಖಂಡಿಸ್ತಾರೆ. ನೀವು ಬಂದು ನನ್ನನ್ನು ಅರೆಸ್ಟ್ ಮಾಡ್ತಾ ಇರೋದು ತಪ್ಪಲ್ಲ, ಆದರೆ ಏಕಾಏಕಿ ಬೆಡ್ರೂಮ್ಗೆ ಬಂದಿದ್ದು ಯಾಕೆ ಅಂತ ಹೇಳಿ ಪೊಲೀಸರ ನಡೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ನಂತರ ನಟನಿಗೆ ಕಾಫಿ ಕುಡಿಯೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಅದಾದ್ಮೇಲೆ ಚಿಕ್ಕಡಪಲ್ಲಿ ಪೊಲೀಸರು ತಮ್ಮ ಕಾರ್ನಲ್ಲಿ ಅಲ್ಲು ಅರ್ಜುನ್ರನ್ನ ಕರೆದೊಯ್ತಾರೆ. ನಂತರ ರೂಲ್ಸ್ ಪ್ರಕಾರ ಅಲ್ಲು ಅರ್ಜುನ್ರಿಗೆ ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಿ ನಾಂಪಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ನಾಂಪಲ್ಲಿ ಕೋರ್ಟ್ ಅಲ್ಲು ಅರ್ಜುನ್ರಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸುತ್ತೆ.
ಇನ್ನು ಅಲ್ಲು ಅರ್ಜುನ್ಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದ ತಕ್ಷಣ ಪೊಲೀಸರು ಅವರನ್ನು ಜೈಲ್ಗೆ ಶಿಫ್ಟ್ ಮಾಡ್ತಾರೆ.
ಇನ್ನು ನ್ಯಾಯಾಂಗ ಬಂಧನವನ್ನ ವಿಧಿಸಿದ ಆದೇಶವನ್ನ ಪ್ರಶ್ನಿಸಿ ತೆಲಂಗಾಣ ಹೈಕೋರ್ಟ್ಗೆ ಅಲ್ಲು ಅರ್ಜುನ್ ಪರ ವಕೀಲರು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ತುರ್ತು ವಿಚಾರಣೆಯನ್ನ ಕೈಗೆತ್ತಿಕೊಂಡಂತಹ ಸಂದರ್ಭದಲ್ಲಿ ತೆಲಂಗಾಣ ಹೈಕೋರ್ಟ್ ಅಲ್ಲು ಅರ್ಜುನ್ ಅವರಿಗೆ ನಾಲ್ಕು ವಾರಗಳ ಮಧ್ಯಂತರ ಜಾಮೀನನ್ನು ಮಂಜೂರು ಮಾಡುತ್ತೆ. ಇನ್ನು ನಿನ್ನೆಯೇ ಅಲ್ಲು ಅರ್ಜುನ್ರಿಗೆ ಜಾಮೀನು ಮಂಜೂರಾದರೂ ಕೂಡ ಒಂದು ರಾತ್ರಿಯನ್ನ ಜೈಲಿನಲ್ಲೇ ಕಳಿಬೇಕಾದಂತಹ ಪರಿಸ್ಥಿತಿ ಎದುರಾಗುತ್ತೆ. ಯಾಕಂದರೆ ಪೊಲೀಸರಿಗೆ ಮಧ್ಯಂತರ ಜಾಮೀನಿನ ಆದೇಶದ ಪ್ರತಿ ಕೈ ಸೇರಿರಲಿಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ ಎಂಟು ಗಂಟೆ ಸುಮಾರಿಗೆ ನಟ ಅಲ್ಲು ಅರ್ಜುನ್ ಚಂಚಲಗೂಡ ಪೊಲೀಸ್ ಸ್ಟೇಷನ್ನಿಂದ ರಿಲೀಸ್ ಆಗಿದ್ದಾರೆ. ಆ ಮೂಲಕ ಪುಷ್ಪ ನಟ ಅಲ್ಲು ಅರ್ಜುನ್ ಅರ್ಧ ದಿನದಲ್ಲಿ ಅರೆಸ್ಟ್ ಆಗಿ ಕೋರ್ಟ್ ಮುಂದೆ ಹಾಜರಾಗಿ ನ್ಯಾಯಾಂಗ ಬಂಧನಕ್ಕೆ ಒಳಪಟ್ಟು ಅದರ ಬೆನ್ನಲ್ಲೇ ಬೇಲನ್ನ ಪಡೆಯುವ ಮೂಲಕ ಹೊಸ ಹಿಸ್ಟ್ರಿಯನ್ನೇ ಕ್ರಿಯೇಟ್ ಮಾಡಿದ್ದಾರೆ ಅನ್ಬಹುದು. ಇನ್ನು ಈ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಅನ್ನ ಇದೀಗ ಕೊಟ್ಟಿರುವುದು ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದಂತಹ ಮಹಿಳೆಯ ಪತಿ. ಅಲ್ಲು ಅರ್ಜುನ್ರ ಬಂಧನದ ಕುರಿತು ಮಹಿಳೆಯ ಪತಿ ಮಾತನಾಡಿದ್ದು, ನನ್ನ ಪತ್ನಿ ಸಾವಿಗೂ ಅಲ್ಲು ಅರ್ಜುನ್ ಅವರಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಅವತ್ತಿನ ಘಟನೆಯನ್ನು ವಿವರಿಸಿದ್ದಾರೆ. ಅಂದರೆ ಡಿಸೆಂಬರ್ ನಾಲ್ಕರಂದು ಪ್ರೀಮಿಯರ್ ಶೋಗೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಅವತ್ತು ನಾನು ನನ್ನ ಮಗನ ಇಚ್ಛೆಯಂತೆ ಪತ್ನಿ ಮತ್ತು ಪುತ್ರನ ಜೊತೆ ಸಂಧ್ಯಾ ಥಿಯೇಟರ್ಗೆ ಹೋಗಿದ್ವಿ. ಆದರೆ ಆಗ ನಟ ಅಲ್ಲು ಅರ್ಜುನ್ ಥಿಯೇಟರ್ ಒಳಗಿದ್ರು. ಹೊರಗೆ ಏನಾಗ್ತಿದೆ ಎಂಬುದಾಗ್ಲಿ ಏನಾಗಿದೆ ಎಂಬುದಾಗ್ಲಿ ಅವರಿಗೆ ಗೊತ್ತಿರಲಿಲ್ಲ. ಹೀಗಾಗಿ ಈ ಘಟನೆಯಲ್ಲಿ ನಟ ಅಲ್ಲು ಅರ್ಜುನ್ ಅವರ ತಪ್ಪೇನೂ ಇಲ್ಲ. ಆದ್ದರಿಂದ ಈ ಕೇಸನ್ನ ನಾನು ವಾಪಸ್ ಪಡೆಯಲು ನಿರ್ಧರಿಸಿದ್ದೇನೆ ಅಂತ ಹೇಳಿ ಮಾತನಾಡಿದ್ದಾರೆ. ಇನ್ನು ಈಗಾಗಲೇ ಮೃತ ರೇವತಿಯ ಕುಟುಂಬಕ್ಕೆ ಎಲ್ಲಾ ರೀತಿಯ ಸಹಾಯವನ್ನ ಮಾಡುವುದಾಗಿ ಅಲ್ಲು ಅರ್ಜುನ್ ಭರವಸೆಯನ್ನ ನೀಡಿದ್ರು. ಜೊತೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಕೂಡ ಘೋಷಿಸಿದ್ರು. ಸದ್ಯಕ್ಕೆ ನಟ ಅಲ್ಲು ಅರ್ಜುನ್ ದೊಡ್ಡ ಸಂಕಷ್ಟದಿಂದ ಪಾರಾಗಿದ್ರು ಕೂಡ ಅಲ್ಲು ಅರ್ಜುನ್ರ ಬಂಧನದ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿತ್ತು. ರಾಜಕೀಯ ಪಿತೂರಿಯೂ ಕೂಡ ಇದರಲ್ಲಿ ಅಡಗಿದೆ ಅನ್ನೋ ಮಾತುಗಳು ಕೇಳಿಬರ್ತಿದೆ.